ಮೈಸೂರಿನ ಕಾಂಗ್ರೆಸ್ ಭವನದಲ್ಲಿಂದು ನಡೆದ ಹಿಂದುಳಿದ ವರ್ಗದವರ ಸಾಮಾನ್ಯ ಸಭೆಯಲ್ಲಿ ನೂತನ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿ ಆಯ್ಕೆಯಾದ ತನ್ವೀರ್ ಸೇಠ್ ಹಾಗೂ ಒಬಿಸಿ ಘಟಕದ ಅಧ್ಯಕ್ಷರಾಗಿ ಒಂದು ವರ್ಷ ಪೂರೈಸಿದ ನಾಗೇಶ್ರನ್ನ ಸನ್ಮಾನಿಸಲಾಯಿತು. ಜೊತೆಗೆ ಮುಂಬರುವ ಲೋಕಸಭಾ ಚುನಾವಣೆ ಹಿನ್ನೆಲೆ ಪಕ್ಷ ಸಂಘಟನೆ ಮತ್ತು ಅಭ್ಯರ್ಥಿ ಎಂ ಲಕ್ಷ್ಮಣ್ ಗೆಲುವಿಗಾಗಿ ಕಾರ್ಯತಂತ್ರಗಳು ಮತ್ತು ರೂಪುರೇಷೆಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಸಭೆಯಲ್ಲಿ ನಗರ ಪ್ರಧಾನ ಕಾರ್ಯದರ್ಶಿ ಶಿವಣ್ಣ, ಮಾಜಿ ನಗರ ಪಾಲಿಕೆ ಸದಸ್ಯ ನಾಗಭೂಷಣ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಅಬ್ರಾನ್, ಸಿದ್ದಪ್ಪಾಜಿ ವಿಶ್ವಕರ್ಮ, ವೆಂಕಟೇಶ್ ಗಾಣಿಗ, ರವಿ ಮಡಿವಾಳ, ಮಹೇಂದ್ರ ಕಾಗಿನೆಲೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಹಿಂದುಳಿದ ವಿಭಾಗದ ಅಧ್ಯಕ್ಷರಾದಂಥ ನಾಗೇಶ್ರವರು ಅವರ ಅಧಿಕಾರ ವಹಿಸಿಕೊಂಡು ಒಂದು ವರ್ಷ ಇವತ್ತು ಪೂರೈಸಿದೆ. ಇದೇ ಸಂದರ್ಭದಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯು ನನ್ನನ್ನು ಕಾರ್ಯದರ್ಶಿಯನ್ನಾಗಿ ಮಾಡಿರುವಂಥದ್ದು ನನಗೆ ಅಭಿನಂದನೆ ಸಲ್ಲಿಸುವಂಥದ್ದಕ್ಕೂ ಇವತ್ತಿನ ಸಭೆ ತೀರ್ಮಾನಿಸಿ ನನ್ನನ್ನು ಆಹ್ವಾನಿಸಿದೆ. ನಮ್ಮ ಸ್ಥಾನ ಗಳಿಸ್ಕೊಂಡಿರುವಂಥದ್ದು ಎಷ್ಟು ಮುಖ್ಯವೋ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಮುಂದೆ ಇರುವಂಥ ಚುನಾವಣೆ, ಈ ಚುನಾವಣೆಯ ಪೂರ್ವಭಾವಿ ಸಿದ್ಧತೆಗಳು ಮತ್ತು ವಿಶೇಷವಾಗಿ ಹಿಂದುಳಿದ ವರ್ಗದವರು, ಅದರಲ್ಲಿ ವಿಶೇಷವಾದಂತಹ ಸಾಂಪ್ರದಾಯಿಕವಾದಂತಹ ಕಸುಬುಗಳಿಗೇನಿದೆ, ಆ ಕಸುಬುಗಳನ್ನ ನಾವು ಜೀವಂತವಾಗಿಡುವಂಥದ್ದಕ್ಕೆ ಅದಕ್ಕೆ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ರಾಜ್ಯ ಸರ್ಕಾರದಿಂದ ಮಾಡಿಸುವಂಥದ್ದಕ್ಕೆ ಮತ್ತು ಹಿಂದುಳಿದ ವರ್ಗಕ್ಕೆ ಸೇರುವಂತಹ ಮತದಾರರನ್ನ ನಮ್ಮ ಪಕ್ಷದ ಕಡೆಗೆ ನಾವು ಆಹ್ವಾನಿಸುವಂಥದ್ದಕ್ಕೆ, ಅವರ ಮತಯಾಚನೆ ಮಾಡುವಂಥದ್ದಕ್ಕೆ ನಾವು ಕೆಲವೊಂದು ವಿಧಾನಗಳನ್ನ ಈಗಾಗಲೇ ಚರ್ಚೆ ಮಾಡಿಕೊಂಡಿದ್ದೇವೆ. ಮುಂದೆ ಬರ್ತಾ ಇರುವಂಥ ಲೋಕಸಭಾ ಚುನಾವಣೆಗೆ ಸಿದ್ಧತೆಗಳು ಯಾವ ರೀತಿ ಮಾಡಬೇಕು, ನಮ್ಮಲ್ಲಿರುವಂತಹ 4 ಮುಂಚೂಣಿ ಘಟಕಗಳು ಮತ್ತು 24 ವಿಭಾಗಗಳು, ಅದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಲೇಬರ್, ಕಾರ್ಮಿಕ ವಿಭಾಗ ಇದೆ, ವೈದ್ಯರ ವಿಭಾಗ ಇದೆ, ಕೃಷಿ ನಮ್ಮ ರೈತರ ವಿಭಾಗ ಇದೆ. ಸೊ ಈ ರೀತಿಯಲ್ಲಿ ಯಾರ್ಯಾರು ಎಲ್ಲೆಲ್ಲಿಗೆ ಕೆಲಸ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಯಾರ ಪ್ರಭಾವ ಯಾವ ಬೂತ್ ಮಟ್ಟದಲ್ಲಿ ಸಿಕ್ಕುತ್ತೆ ಅಂಥವ್ರನ್ನೆಲ್ಲ ಒಟ್ಟುಗೂಡಿಸಿ ನಾವು ಮತಯಾಚನೆ ಮಾಡುವಂಥದ್ದಕ್ಕೆ ಕಾರ್ಯಕ್ರಮ ರೂಪಿಸ್ಕೋತೀವಿ. ಕಾರ್ಯಕರ್ತರ ಸಂಖ್ಯೆ ಹೆಚ್ಚಾಗಿದೆ ನಮ್ಮಲ್ಲಿ. ನಮ್ಮ ಮುಂದೆ ಈಗಾಗಲೇ ಗುರಿ ಕೂಡ ಇದೆ. ಗುರಿಯನ್ನು ಸಾಧಿಸುವಂಥದ್ದಕ್ಕೆ ನಮ್ಮ ಕಾರ್ಯಕರ್ತರು ಸಜ್ಜಾಗಿದ್ದಾರೆ. ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಶಕ್ತಿ ಕೊಡುವಂತಹ ಕೆಲಸ. ಯಾಕಂದರೆ ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಲಕ್ಷ್ಮಣ್ರವರು ಮುಂದಿನ ಬುಧವಾರ 3ನೇ ತಾರೀಕು ನಾಮಪತ್ರ ಸಲ್ಲಿಕೆ ಮಾಡುವಂಥದ್ದಕ್ಕೆ ಮುಂದಾಗ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಭಾಗಿಯಾಗ್ತಾ ಇದ್ದಾರೆ. ಅದಾದ ತಕ್ಷಣ ನಮ್ಮ ಕಾರ್ಯಕ್ರಮ ಪ್ರಚಾರ ಯಾವ ರೀತಿ ಮಾಡಬೇಕು ಮತ್ತು ಏನೆಲ್ಲ ಕಾರ್ಯಕ್ರಮಗಳನ್ನ ರೂಪಿಸ್ಕೋಬೇಕು ಅನ್ನೋದನ್ನು ನಾವು ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೋತಾ ಇದ್ದೀವಿ. ಇಲ್ಲ, ಪಕ್ಷದ ವತಿಯಿಂದ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಕಡೆಯಿಂದ ಯಾರು ಬರೋಕ್ಕೆ ಸಾಧ್ಯ ಆಗುತ್ತೆ ಅವರ ಪಟ್ಟಿ KPCC ಈಗಾಗಲೇ ಬಂದಿದೆ. ಮತ್ತು ರಾಜ್ಯದಲ್ಲಿ ನಾವು ಎರಡು ಭಾಗವಾಗಿ ಚುನಾವಣೆ ನಡೀತಾ ಇರಬೇಕಾದ್ರೆ ಮೊದಲನೇ ಹಂತದ ಚುನಾವಣೆ ಮೈಸೂರು, ಚಾಮರಾಜನಗರ ಸೇರಿ ಇನ್ನೂ 12, 14 ಲೋಕಸಭಾ ಕ್ಷೇತ್ರಗಳಲ್ಲಿ ಮೊದಲನೇ ಹಂತದಾಗುತ್ತೆ. ಎರಡನೇ ಹಂತದಲ್ಲಿ 14 ಕ್ಷೇತ್ರಗಳಾಗುತ್ತೆ. ಸೊ ಹಾಗಾಗಿ ರಾಜ್ಯದಲ್ಲಿರುವಂತಹ ನಮ್ಮ ನಾಯಕರುಗಳನ್ನ ಯಾರನ್ನ ಎಲ್ಲಿಗೆ ಬಳಸ್ಕೋಬೇಕು ಅನ್ನೋದನ್ನು ನಾವು ಪ್ರದೇಶ ಕಾಂಗ್ರೆಸ್ ಸಮಿತಿಯಲ್ಲಿ ನಾವು ತೀರ್ಮಾನ ಮಾಡ್ತಾಯಿದ್ದೀವಿ. ಇದರ ಜೊತೆಗೆ ಈಗಾಗಲೇ ನಾಮಪತ್ರ ಎಲ್ಲ ಭಾಗದಲ್ಲೂ ಸಲ್ಲಿಕೆ ಆದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಜವಾಬ್ದಾರಿ ಕಾರ್ಯಾಧ್ಯಕ್ಷರಿಗೆ ಏನು ಕೊಟ್ಟಿದ್ದಾರೆ, ಅದರ ಮೂಲಕ ಸ್ಟಾರ್ ಕ್ಯಾಂಪೇನರ್ಸ್ಗೆ ಎಲ್ಲೆಲ್ಲಿ ಅಗತ್ಯವಾಗಿ ಬೇಕಾಗಿದೆ ಆ ಸಂದರ್ಭಕ್ಕೆ ನಾವು ಪಟ್ಟಿ ಮಾಡಿ ಕರ್ಸ್ಕೊತೀವಿ.
ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗಗಳ ಇವತ್ತು ಒಂದು ಸಭೆ ಮಾಡಿಕೊಂಡಿದ್ದು, ಆ ಸಭೆಯ ಮುಖ್ಯ ಉದ್ದೇಶ ಏನು, ಮುಂಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀ ಎಂ ಲಕ್ಷ್ಮಣ್ ಸರ್ ಅವರನ್ನ ಗೆಲ್ಲಿಸುವ ನಿಟ್ಟಿನಲ್ಲಿ ಮತ್ತು ನಾವು ಸಂಘಟಿತರಾಗುವ ನಿಟ್ಟಿನಲ್ಲಿ ಇವತ್ತೊಂದು ಸಭೆ ಮಾಡಿದ್ದು. ಮತ್ತು ನಮ್ಮ KPCCಯ ಕಾರ್ಯಾಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗಿರತಕ್ಕಂಥ ನಮ್ಮ ಮೈಸೂರು ಭಾಗದ ನಾಯಕರಾದಂಥ ತನ್ವೀರ್ ಸೇಠ್ ಸಾಹೇಬರಿಗೆ ಒಂದು ಸನ್ಮಾನ ಕಾರ್ಯಕ್ರಮಗಳನ್ನು ಮಾಡಿಕೊಂಡಿದ್ದು. ಇವತ್ತು ಕಾರ್ಯಕ್ರಮದಲ್ಲಿ ತನ್ವೀರ್ ಸೇಠ್ ಸಾಹೇಬರು ಭಾಗವಹಿಸಿ ನಮಗೆ ಮಾರ್ಗದರ್ಶನವನ್ನು ನೀಡಿ ನಮ್ಮ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ನಮ್ಮ ಮೈಸೂರು ನಗರ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗಗಳ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಮತ್ತು ನಾನು ಕೂಡ ಮೈಸೂರು ನಗರ ಕಾಂಗ್ರೆಸ್ ಸಮಿತಿಯ OBC ಘಟಕದ ಅಧ್ಯಕ್ಷನಾಗಿ ಒಂದು ವರ್ಷಗಳ ಆಗ್ತಾ ಇದೆ. ಒಂದು ವರ್ಷದಲ್ಲೂ ಕೂಡ ನಾನು ನನ್ನ ಅಧ್ಯಕ್ಷನಾಗಿ ಮಾಡಿದಂಥ ಈ ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಮಧು ಬಂಗಾರಪ್ಪ ಸಾಹೇಬರು, ನಮ್ಮ ಹಿರಿಯರಾದಂಥ ತನ್ವೀರ್ ಸೇಠ್ ಸಾಹೇಬರು, ಮಹಾದೇವಪ್ಪ ಸಾಹೇಬರು, ನಮ್ಮ ಮೂರ್ತಿ ಅಣ್ಣವರು, ನಮ್ಮ ಶಿವಣ್ಣವರು, ಇದೆಲ್ಲ ಮಾರ್ಗದರ್ಶನದಲ್ಲಿ ನನಗೆ ಅಧ್ಯಕ್ಷ ಸ್ಥಾನ ಕೊಟ್ಟರು. ನನ್ನ ಅಧ್ಯಕ್ಷ ಸ್ಥಾನವನ್ನು ನನಗೆ ಏನು ಅಧ್ಯಕ್ಷನಾಗಿ ಈ ಕಾರ್ಯಕ್ರಮ ಕೆಲಸ ಮಾಡುವಂಥ ಕಾರ್ಯಕ್ರಮ ಕೊಟ್ಟಿದ್ದರು, ಅದನ್ನು ಒಂದು ವರ್ಷದಿಂದ ಕೂಡ ನಾನು ತಮ್ಮ ಮಾಧ್ಯಮದ ಮುಖಾಂತರ ಗೊತ್ತಿದೆ. ಮತ್ತು ನಮ್ಮ ಹಿರಿಯರ ಸಲಹೆ ಮೇರೆಗೆ ನಾನು ಪಕ್ಷ ಸಂಘಟನೆಯಲ್ಲಿ ತೊಡಗಿ ಹಿಂದೆ ನಡೆದಂಥ ಅಸೆಂಬ್ಲಿ ಎಲೆಕ್ಷನ್ನು ಕೂಡ ನಾವು ಪಕ್ಷದ ಗೆಲುವಿಗೆ ತುಂಬ ನಮ್ಮ OBC ಘಟಕ ತುಂಬ ಶ್ರಮಿಸಿದೆ. ಅದೇ ರೀತಿಯಾಗಿ ಈ ನಮ್ಮ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕೂಡ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಪರವಾಗಿ ನಾವು ಹೆಚ್ಚಿನ ರೀತಿಯಾಗಿ ನಾವು ಪ್ರಚಾರ ಮಾಡಬೇಕು.